ಆಗುತ್ತೆ. ಆ ಮೈಸೂರು ಸೆಲೆಬ್ರೇಷನ್ನೇ ತುಂಬ. ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಬಂದು ನಾವು ಯಾವಾಗ ಒಂದು ಪಾಸಿಟಿವ್ ಆಗಿ ಬಂದ್ವಿ. ಮೈಸೂರು DRCಲಿ ಹೌಸ್ಫುಲ್ ಆಯಿತು, ತುಂಬ ಚೆನ್ನಾಗಾಯಿತು. Then ನಿನ್ನೆ ಒರಾಯನ್ ಮಾಲಲ್ಲಿ ಅಷ್ಟೇ ಎರಡು ಶೋಗಳು ಕೂಡ ಪೇಡ್ ಪ್ರೀಮಿಯರ್ ತುಂಬ ಚೆನ್ನಾಗಾಗಿತ್ತು. ಓಕೆ, ಏನೇ ಆಗಿದೆ ಅಂದ್ಬಿಟ್ಟು ಇಲ್ಲಿ ನಮ್ಗೆ ಆ್ಯಕ್ಚುಲಿ ಗಾಂಧಿನಗರಲ್ಲಿ ಬಂದ್ರೇ ರಿವ್ಯೂಗಳು ಗೊತ್ತಾಗೋದು, ಒರಿಜಿನಲ್ ಆಡಿಯನ್ಸ್ಗಳು ಇಲ್ಲೇ ಬರೋದು. ಸೊ ತುಂಬ ಖುಷಿಯಾಗಿದೆ. ಬೇರೆ ಬೇರೆ ಕಡೆಯಿಂದ ಫೋನ್ಸ್ಗಳು ಬರ್ತಾ ಇರೋದು ತುಂಬ ಖುಷಿ ಆಗ್ತಿದೆ. ಸಮಾಧಾನ ಇದೆ ನಮಗೆ, ಸಾರ್ಥಕತೆ ಇದೆ. ಒಳ್ಳೆ ಕೆಲಸ ಮಾಡಿದ್ರೆ ತುಂಬ ಚೆನ್ನಾಗಾಗತ್ತೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಎಲ್ಲರೂ ಇದೇ ಥರ ಆಗಬೇಕು ಅನ್ನೋದೊಂದು ಖುಷಿ ನಮಗೆ.
Rajyavardhan ಅವರೊಬ್ಬ ಆಕ್ಟ್ರು, ಬಟ್ ಸಿನಿಮಾಗಳನ್ನ ಆಯ್ಕೆ ಮಾಡುವಾಗ ತುಂಬಾ ಜನ ಅನ್ಕೊಂಡಿದ್ರು ಮಾಸ್ ಸಿನಿಮಾನ ಆಯ್ಕೆ ಮಾಡ್ಕೋತಾರೆ ಒಂದು ನಿರ್ಮಾಣ ಮಾಡ್ಬೇಕಿದ್ರೆ ಅಂತ.
ಹೌದು
ಬಟ್ ವಿಭಿನ್ನವಾಗಿ ಯೋಚನೆ ಮಾಡಿ ಒಂದು ಕ್ಲಾಸ್ ಸಿನಿಮಾದ ಜೊತೆಗೆ ಒಂದು ಮೆಸೇಜ್ ಓರಿಯೆಂಟೆಡ್ ಸಿನಿಮಾನ ಚೂಸ್ ಮಾಡಿದೀರಾ.
ಹೌದು.
ಸೊ ಇದ್ರ ಬಗ್ಗೆ ಏನಾದ್ರು ರಿವ್ಯೂ ಬಂತ ನಿಮಗೆ?
ನಾನು ಪ್ರತಿ ಇಂಟರ್ವ್ಯೂಗಳಲ್ಲಿ ಅದನ್ನೇ ಹೇಳ್ತಾ ಇದ್ದೆ, ಎಲ್ಲರೂ ಎದ್ದು ನಿಂತ್ಕೊಂಡು ಚಪ್ಪಾಳೆ ಹೊಡೆಯುವಂಥ ಒಂದು ಸಿನಿಮಾ ಮಾಡಿದೀವಿ ಅಂತ. ಹೌದು, ನಾನು ಕಮರ್ಷಿಯಲಿ ನಾನು ಒಬ್ಬ ಆ್ಯಕ್ಷನ್ ಹೀರೋನೇ, ಬಟ್ ಇಲ್ಲಿ ಏನಾಗುತ್ತೆ, ಆಸ್ ಎ ಆರ್ಟಿಸ್ಟ್ ಅಂದ್ಬಿಟ್ಟು ನಮ್ಮಲ್ಲೂ ಒಬ್ಬ ಆಡಿಯನ್ಸ್ ಇರ್ತಾರಲ್ಲ, ಎಲ್ಲೋ ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳು ತುಂಬ ಜಾಸ್ತಿ ನೋಡ್ತಿದ್ದಾರೆ, ನಮ್ಮ ಸಿನಿಮಾಗಳು ಕಮ್ಮಿ ಆಗ್ತಿದೆ ಅಂದಾಗ ನಾವೆಲ್ಲೋ ಮಿಸ್ ಆಗ್ತಿದೀವಿ ಅನ್ನೋದು ಒಂದು ಅನ್ಸುತ್ತೆ. ಸೊ ಅದಕ್ಕೆ ತುಂಬ ಕಾನ್ಷಿಯಸ್ ಆಗಿ ಈ ಸಿನಿಮಾ ಈ ಲೈನ್ನ ಒಂದು ತುಂಬ ಸ್ಟ್ರಾಂಗ್ ಮೆಸೇಜ್ ಇರೋವಂಥ ಒಂದು ಲೈನ್ನ ತೊಗೊಂಡ್ವಿ. ತುಂಬ ದೊಡ್ಡ ದೊಡ್ಡ ವಿಷಯನ ಹೇಳಕ್ ಹೊರಟ್ವಿ. ನಮಗೂ ಗೊತ್ತಿರಲಿಲ್ಲ ಎಕ್ಸ್ಪೆರಿಮೆಂಟ್ ಇದು ಯಾವ ಥರ ಮಾಡಬೇಕು ಅನ್ನೋದು ಗೊತ್ತಿರಲಿಲ್ಲ, ಬಟ್ ತುಂಬ ಚೆನ್ನಾಗಿ ವರ್ಕ್ ಆಯಿತು, ಆಡಿಯನ್ಸ್ ಎಂಜಾಯ್ ಮಾಡ್ತಿದ್ದಾರೆ.
ಸರ್, ಎಸ್ಪೆಷಲಿ ಗಂಡ್ಮಕ್ಳಿಗಿಂತ ಹೆಣ್ಮಕ್ಳೇ ಈ ಸಿನಿಮಾನ ಹೊಗಳ್ತಿದ್ದಾರೆ.
ಹೆಣ್ಮಕ್ಳು ಖುಷಿಯಾಗಿದ್ರೇ ಸಾಕು ನಮಗೆ, ಯಾಕಂದರೆ ನಮ್ಮನ್ನೆಲ್ಲ ನೋಡ್ಕೊಳೋದೇ ಅವರು, ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊತಾರಲ್ಲ. ಸೊ ಸೊಸೈಟಿಲಿ ಹೊರಗಡೆ ಆದಂಥ ಅವ್ರ ಮೇಲೆ ಒಂದೊಂದಷ್ಟು ದೌರ್ಜನ್ಯಗಳಿದೆಯಲ್ಲ, ಅದನ್ನೆಲ್ಲ ಧ್ವನಿ ಎತ್ತಬೇಕು. ನಮಗಿರೋದು ಸಿನಿಮಾ ಅನ್ನೋ ಒಂದು ಮೀಡಿಯಮ್ಮು, ಆ ಮೀಡಿಯಾದಲ್ಲೇ ನಾವು ತೆಗಿಬೇಕು. ನಮ್ಮ ಕೈಯಲ್ಲಿ ಎಷ್ಟಾಗತ್ತೆ ಅಷ್ಟು ಹೆಲ್ಪ್ ಮಾಡಬೇಕು. ಸೊ ಅದು ಆ ರೀಸನ್ಗೋಸ್ಕರನೇ ಹೆಣ್ಮಕ್ಳ ಮೇಲೇ ಒಂದು ನಾನು ಫಸ್ಟ್ ಪೋಸ್ಟರ್ ಬಿಟ್ಟಾಗಲೂ ಹೇಳಿದ್ದೆ, ಒಂದು ಹೆಣ್ಣಿಂದನೇ ಒಂದು ಏಳು ಸುತ್ತ ಒಂದು ಪಾತ್ರಗಳು ಸುತ್ತತ್ತೆ ಅಂತ. ಇಡೀ ಸಿನಿಮಾದ ಕತೆ ಕೂಡ ಅದು ತುಂಬ ಚೆನ್ನಾಗಿ ಓಪನಿಂಗ್ ಆಗ್ತಿದೆ, ತುಂಬ ಖುಷಿ ಇದೆ.
ಸರ್, ತುಂಬಾ ಜನ ಅನ್ಕೊಂಡಿದ್ರು ಇಂತಹ ಸಬ್ಜೆಕ್ಟ್ ಅನ್ನು ತಗೊಂಡ್ ಬಂದ್ರೆ ಥಿಯೇಟರ್ ಅಲ್ಲಿ ಜನ ಒಪ್ಕೋತಾರ ಇಲ್ವಾ ಅನ್ನೋ ಒಂದು ಪ್ರಶ್ನೆ ಇತ್ತು.
ಇಲ್ಲ, ಖಂಡಿತವಾಗ್ಲೂ ಒಪ್ಕೊಂತಾರೆ. ಯಾಕಂದ್ರೆ ಬೇರೆ ಬೇರೆ ಲ್ಯಾಂಗ್ವೇಜ್ಗಳಲ್ಲಿ ಇದೇ ತರದ ಸಿನಿಮಾಗಳು ಎಕ್ಸ್ಪೆರಿಮೆಂಟ್ ಆಗೋದು, ಅದು ಆ ಆಕ್ಟರ್ಸ್ಗಳು ಇಲ್ಲಿ ಯಾರು ಬಂದು ಪ್ರಮೋಟ್ ಮಾಡಿರೋದಿಲ್ಲ. ಜಸ್ಟ್ ಕಂಟೆಂಟ್ ಒಂದಿಂದ ರೀಸನ್ ಇಂದಾನೆ ಅದೆಲ್ಲ ಸಿನಿಮಾಗಳಲ್ಲಿ 5 ಕೋಟಿ 6 ಕೋಟಿ ಕಲೆಕ್ಷನ್ಸ್ಗಳು ಮಾಡ್ಕೊಂಡು ಹೋಗುತ್ತೆ. ಸೊ ಅವಾಗ ನಮಗೆ ತುಂಬಾ ಸ್ಟ್ರಾಂಗ್ ಇತ್ತು, ನಮ್ಮ ಆಡಿಯನ್ಸ್ ಈ ತರದ ಒಂದು ಕತೆಗಳು ಬೇಕು ಅಂತ. ಆ ರೀಸನ್ಗೋಸ್ಕರನೇ ಅನ್ಸುತ್ತೆ ನಾವು ಈ ತರದ ಒಂದು ಸ್ಟ್ರಾಂಗ್ ಸಬ್ಜೆಕ್ಟ್ ತಗೊಂಡಿದ್ದು. ಅಂದ್ರೆ ವಿಭಿನ್ನ ವಿಭಿನ್ನ ಪ್ರಯತ್ನಗಳು ನಡಿಲೇಬೇಕು ಇಂಡಸ್ಟ್ರಿಲಿ. ನಾವು ಕಮರ್ಷಿಯಲ್ ಹೀರೋಗಳೇ ಹೌದು, ಬಟ್ ನಾವು ನೋಡೋದು ಈ ತರದ ಸಿನಿಮಾಗಳಲ್ಲ. ಸೊ ಇಂಡಸ್ಟ್ರಿ ಚೆನ್ನಾಗ್ ಆಗ್ಬೇಕು ಅಂದ್ರೆ, ಇಂಡಸ್ಟ್ರಿ ಉಳಿಬೇಕು ಅಂದ್ರೆ ಒಳ್ಳೊಳ್ಳೆ ಕಂಟೆಂಟ್ಗಳು ಬರಬೇಕು, ಒಳ್ಳೊಳ್ಳೆ ರಿವ್ಯೂಗಳು ಇವ್ರು ಬರಬೇಕು, ರೈಟರ್ಸ್ಗಳು ಬರಬೇಕು. ಒಳ್ಳೆ ರೈಟರ್ಸ್ಗಳು ಸಿಕ್ಕಿದ್ರೆ ಮಾತ್ರ ನಮ್ಗೆ ಈ ತರ ಒಳ್ಳೆ ಸಿನಿಮಾ ಬರೋಕ್ಕಾಗತ್ತೆ. ನನ್ನ ಇಡೀ ಚಿತ್ರತಂಡ ಇದರಲ್ಲಿ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ತುಂಬಾ ಡೇ ಅಂಡ್ ನೈಟ್ ತುಂಬಾ ಕಷ್ಟಪಟ್ಟು ಮಾಡಿದ್ದಾರೆ. ಅದಕ್ಕೋಸ್ಕರನೇ ಅನ್ಸುತ್ತೆ ಈ ತರ result. Thank you, thank you so much. ನಿಮ್ಮೆಲ್ಲರ ಸಪೋರ್ಟು ಇವತ್ತು ನಮಗೆ ನಮ್ಮ ತಂಡಕ್ಕೆ ಸಿಕ್ಕಿದೆ, ಗೆದ್ದಿದ್ದೀವಿ. Thank you, thank you so much.
Cheluvaraya Swamy ಅವರು ಕೂಡ ನಿನ್ನೆ ಬಂದಿದ್ರು, ಸಿನಿಮಾ ನೋಡಿ ನಿಮಗೇನಾದ್ರು ಆಸ್ ಎ ನಿರ್ಮಾಪಕನಾಗಿ ನಿಮ್ಮ ಹತ್ರ ಏನೋ ಡಿಸ್ಕಷನ್ ಮಾಡಿ?
ಇಲ್ಲ, ನಿನ್ನೆ ಅವರು ಆಸ್ ಎ ತಂದೆಯಾಗಿ ಬಂದಿದ್ರು. ಮಗನ ಸಿನಿಮಾ ನೋಡೋಕೆ ತಂದೆಯಾಗಿ ಬಂದಿದ್ರು. ತುಂಬಾ ಎಮೋಷನ್ ಕೂಡ ಆಗಿದ್ರು ಅವರು. ಅವ್ರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಆಕ್ಚುಲಿ ನಿನ್ನೆ ಯಾರು ಫ್ಯಾಮಿಲಿ ಆಡಿಯನ್ಸ್ ಯಾರು ಬಂದಿದ್ರಲ್ಲ, ಅವ್ರು ಯಾರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ನಾವಿಬ್ರು ಸೇರ್ಕೊಂಡು ಯಾವುದೋ ನಾರ್ಮಲ್ ಆಗಿರೋ ಒಂದು ಲವ್ ಸ್ಟೋರಿ ಮಾಡಿದೀವಿ, ಇವ್ರನ್ನೆಲ್ಲ ಹಾಕೊಂಡು ಏನ್ ಮಾಡಿದೀರಾ ಅನ್ನೋದೊಂದು ಕ್ವಶನ್ ಇತ್ತು. ನಾವು ಕೂಡ ಯಾರಿಗೂ ಸಿನಿಮಾ ತೋರ್ಸಿರ್ಲಿಲ್ಲ. ನಿನ್ನೆನೆ ಸಿನಿಮಾ ನೋಡ್ಬೇಕು ಅನ್ನೋದೊಂದಿತ್ತು. ಸೊ ತುಂಬಾ ಭಾರದ ಹೃದಯದಿಂದ ಹೊರಗಡೆ ಹೋದ್ರು. ನೋಡ್ಬೇಕಾದ್ರೆ ಆ ಎಕ್ಸ್ಪ್ರೆಷನ್ಸ್ಗಳಲ್ಲೇ ಗೊತ್ತಾಗ್ತಿತ್ತು. ತುಂಬಾ ಇಡೀ ಇಡೀ family, friends circle, cinema industry friends ಎಲ್ಲ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು.
ಸೊ ನಿಮ್ಮ ವೈಫ್ ಕೂಡ ನಿನ್ನೆ ಬಂದಿದ್ರು, ಏನ್ ರಿವ್ಯೂ ಕೊಟ್ರು?
ಹೌದು, ಇಲ್ಲ, ತುಂಬಾ ಖುಷಿ ಪಟ್ಟರು, ತುಂಬಾ ಚೆನ್ನಾಗಿ.
ಇನ್ನ ಎಲ್ಲೆಲ್ಲಿ ಸಕ್ಸಸ್ ರ್ಯಾಲಿ ಇರುತ್ತೆ ಇದಾದ್ಮೇಲೆ?
ಖಂಡಿತ ಎಲ್ಲ ಇರುತ್ತೆ. ಫಸ್ಟ್ ಈ ಸೆಂಟರ್ ಮುಗಿಸ್ಕೊಂಡಿದೀವಿ, ನೆಕ್ಸ್ಟ್ ಪ್ರಸನ್ನಾಗ ಹೋಗ್ತಿದೀವಿ, ನಾಳೆ ಮಂಡ್ಯಾಗ ಹೋಗ್ತೀವಿ, ಮದ್ದೂರು, ದಾವಣಗೆರೆ, ಶಿವಮೊಗ್ಗ, ಎಂಟೈರ್ ಕರ್ನಾಟಕ ನಾವು ಟ್ರಾವೆಲ್ ಮಾಡ್ತೀವಿ. Thank you, thank you so much ಎಲ್ಲರೂ ಸಪೋರ್ಟ್ ಮಾಡಿದ್ಗೆ. Thank you. ಊಟ ಮಾಡಿ ಎಲ್ಲರೂ.
ತಗೋತೀರಾ?
ಬೇಕಾ?
ತಗೊಂಡೆ.
ಅಲ್ಲ, ಅಲ್ಲಿ ತಗೊಂಡು ಒಂದೆರಡು.
ನೀವ್ ಮಾತಾಡ್ತೀರಾ?
ಇಲ್ಲ ಇಲ್ಲ. ಆಯ್ತು.
Okay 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 okay. Praveen ಎಲ್ಲಿ? ಪ್ರವೀಣ್ ಎಲ್ಲಿ ಸರ್? ಬನ್ನಿ ಸರ್, ಬನ್ನಿ ಬನ್ನಿ
ಏನ್ರೋ ಇದು?
ಬನ್ನಿ ಬನ್ನಿ ಇಲ್ಲಿ ಬನ್ನಿ, ಬೈಟ್ಸ್ ಕೊಡ್ಬೇಕು. ಕೀರ್ತನ್ ಬನ್ನಿ.
ಸರ್, ಸಿನಿಮಾ ರಿಲೀಸ್ ಆಗಿರೋದು, ಇಷ್ಟು ಜನ ಕ್ರೌಡ್, ಒಳ್ಳೆ ರಿವ್ಯೂ ಕೊಡ್ತಾ ಇದ್ದಾರೆ.
ಸಿನಿಮಾ ಮಾಡೋದೇ ಇದಕ್ಕೋಸ್ಕರ. ಸಿನಿಮಾ ಮಾಡಿದಾಗ ಜನ ಬಂದು ಅದನ್ನ ಅಪ್ರಿಷಿಯೇಟ್ ಮಾಡೋದು, ಅದಕ್ಕಿಂತ ನಮ್ಗೆ ಇನ್ಯಾವುದೊಂದು ಗಿಫ್ಟು ಇಲ್ಲ. ಜನ ಇವತ್ತು ಅಪ್ರಿಷಿಯೇಟ್ ಮಾಡಿ ಏನು ಖುಷಿಯಾಗಿ ಎಂಜಾಯ್ ಮಾಡ್ತಾ ಇದಾರೆ. ಇದಕ್ಕೋಸ್ಕರ ನಾವೇ 1.5 ವರ್ಷ ಶ್ರಮ ಪಟ್ಟಿದ್ದು ಅದಿಲ್ಲಿ ಕಾಣಿಸ್ತಾ ಇದೆ.
ಸರ್, ಅವಾಗ್ಲೇ ಹೇಳ್ದಂಗೆ ನಿಮ್ಮ ಫ್ರೆಂಡೇ ಪ್ರೊಡ್ಯೂಸ್ ಮಾಡ್ತಾ ಇರೋದು. ನಿಮ್ಮಿಬ್ಬರ ಕೆಮಿಸ್ಟ್ರಿ, ಹೀರೋಯಿನ್ ಹೇಳ್ತಾ ಇಲ್ಲ, ನಿಮ್ಮಿಬ್ಬರ ಕೆಮಿಸ್ಟ್ರಿ ವರ್ಕೌಟ್ ಆಗಿದೆ.
ನಮ್ಮಿಬ್ರಲ್ಲಿ ಕೆಮಿಸ್ಟ್ರಿ ಏನೋ ಗೊತ್ತಿಲ್ಲ, ನಾವು ತುಂಬಾ ಎಮೋಷನಲ್ ಆಗ್ಬಿಟ್ಟಿದೀವಿ. ಒಂದ್ ಒಳ್ಳೆ ಫ್ರೆಂಡ್ಶಿಪ್ ಇಂದ ಇದು ಆಗಿರೋದು. ಅದಕ್ಕೆ ಅದು ಎಲ್ಲಾರ ಸಾಥು ಇದೆ ನಮ್ಮಿಬ್ರ ಜೊತೆ. ಪ್ರತಿ ಒಬ್ರು ಈ ತಂಡದಲ್ಲಿ ಎಲ್ಲಾರು ಎಫರ್ಟ್ ಹಾಕಿದ್ದಾರೆ. ಅದಕ್ಕೆ ಅವ್ರು ಯಾರು ಇಲ್ಲ ಅಂದ್ರೆ ನಾವ್ ಇರ್ತಿರ್ಲಿಲ್ಲ. ಎಲ್ಲಾರ್ದು ಪಾಲಿದೆ, ಎಲ್ಲಾರ್ಗು ಕ್ರೆಡಿಟ್ ಇದೆ.
ಸೊ ಸಿನಿಮಾ ಮಾಡಿ ಸೋತು ನಿಮ್ಮ ಕಷ್ಟ ಹೇಳಕ್ ಬಂದಿರೋರು, ಸೊ ಡೈರೆಕ್ಟ್ ಆಗ್ತೀರಾ ಅಥವಾ ಹಿಟ್ ಆಗ್ತೀರಾ ಅಂತ ಸಿನಿಮಾ?
ಈ ಸಿನಿಮಾ ಲಾಸ್ಟ್ ಅಲ್ಲಿರೋ ಸಿನಿಮಾ ಹಿಟ್ಟಾಗಿದೆ ಅನ್ಕೊ, ಸೊ ಅದರಿಂದ ಸಕ್ಸಸ್ ಬಂದಿದೆ ಅಂತ.